ಸರ್, ಮೊನ್ನೆ ಸರ್ ಹೇಳ್ತಾ ಇದ್ರು ವಿಕ್ರಾಂತ್ ರೋಣ ಒಂದು ರೀತಿ ಟ್ರಯಲ್ ಇದ್ದ ಹಾಗೆ ಅಂತ ಹೇಳಿದ್ರು. ಅದರ ಮುಂದುವರಿದ ಭಾಗ ಅನ್ನೋ ಥರ ಈ billa ranga basha ಅನ್ನೋದನ್ನ ಹೇಳ್ತಾ ಇದ್ರು. ಸೊ ಅದು ಕೂಡ ಕುತೂಹಲ ಕ್ರಿಯೇಟ್ ಮಾಡಿದೆ. ಇದ್ರ ಬಗ್ಗೆ ನಿಮ್ಮ ಮಾತು ಸರ್?
ಅಂದರೆ ಅವರು ಸಿನಿಮಾದ ಮುಂದುವರೆದ ಭಾಗ ಅಂತಲ್ಲ, because ಆ ಸಿನಿಮಾಗೂ ಈ ಸಿನಿಮಾಗೂ ಏನೂ ಇದಿಲ್ಲ, ಸಿಮಿಲಾರಿಟಿ ಇಲ್ಲ.
ಒಂಥರ ಟ್ರಯಲ್ ಮಾಡಿದ್ರು. ಲಿಂಕ್ ಓಕೆ.
ಬಟ್ ನಾವೇನು ಅದರಲ್ಲಿ ಟೆಕ್ನಿಕಲಿ ವರ್ಕ್ ಮಾಡಿದ್ವಿ ಆ್ಯಂಡ್ ಒಂದು ಟೆಕ್ನಿಕಲ್ ಟೀಮ್ನ ಬಿಲ್ಡ್ ಮಾಡಿದ್ವಿ, ಅದು ನಮಗೆ ಬಿಲ್ಲ ರಂಗ ಭಾಷಾನ ನಾವು ಪುಲ್ ಆಫ್ ಮಾಡೋ ಸಾಧ್ಯತೆ ಇದೆ ಅನ್ನೋದನ್ನು ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಡ್ತು.
ಹ್ಮ್ ಹ್ಮ್ ಹ್ಮ್
because ಈ ಥರ ಒಂದು ಸ್ಕೇಲ್ ಸಿನಿಮಾ ಮಾಡಬೇಕು ಅಂದರೆ ನಮ್ಮ ಟೀಮ್ ಸ್ಟ್ರಾಂಗ್ ಇರಬೇಕು.
ಹ್ಮ್
ಇವಾಗ ಒಂದು ವಿ ಎಫ್ ಎಕ್ಸ್ ಇರ್ಬೋದು, ಸೆಟ್ ವರ್ಕ್ ಇರ್ಬೋದು, ಇದೆಲ್ಲ ತುಂಬ ದೊಡ್ಡ ಸ್ಕೇಲಲ್ಲಿರುತ್ತೆ ಆ್ಯಂಡ್ ಅದನ್ನು ಎಫಿಷಿಯೆಂಟಾಗಿ ಬೇರೆ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಸೊ ತುಂಬ ಸ್ವಲ್ಪ ಆಚೆ ಈಚೆ ಆದ್ರೂ ಅದು ಆರ್ಟಿಫಿಷಿಯಲ್ ಕಾಣ್ಸೋಕ್ಕೆ ಶುರು ಆಗುತ್ತೆ ಆ್ಯಂಡ್ ಜನರು ಡಿಟ್ಯಾಚ್ ಆಗಿಬಿಡ್ತಾರೆ, ಏ ಇದೇನಿದು ವಿ ಎಫ್ ಎಕ್ಸ್ ಚೆನ್ನಾಗಿಲ್ಲ.
ಹ್ಮ್ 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 ಹ್ಮ್
because ಇವತ್ತು ಜನ ತುಂಬ ಅಪ್ಡೇಟ್ ಆಗಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಇವಾಗ ನೀವು ಒಂದು ಇಪ್ಪತ್ತು ವರ್ಷ ಹಿಂದೆ ತೊಗೊಂಡ್ರೆ ಸಿನಿಮಾ ನೋಡೋದು, ಇವಾಗ ಯಾವುದೋ ಒಂದು ಸಿನಿಮಾ ಬಂದಾಗ ಏ ಆ ಲೊಕೇಶನ್ ಏನು ಸಖತ್ತಾಗಿತ್ತಲ್ವಾ, ಏ ಏನು ಸಾಂಗ್ ಏನು ಸಖತ್, ಹಿಂಗೆ ನೋಡ್ತಾಯಿದ್ರು.
ಹ್ಮ್ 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 ಹ್ಮ್
ಇವತ್ತು ನೋಡಿದಾಗ ಏ ಇದು ಮೋಸ್ಟ್ಲಿ ಐಫೆಲ್ ಟವರ್ ಮುಂದೆ ತೆಗ್ದಿರೋದು, ಶೂಟ್ ಮಾಡಿರೋದು ಇದು, ಬಟ್ I think ಅರ್ಧ ಶಾಟ್ ವಿ ಎಫ್ ಎಕ್ಸಲ್ಲಿ ಮಾಡಿದ್ದಾರೆ, ಒಂದು ಸ್ವಲ್ಪ ಮಾತ್ರ ಈ ಥರ ಈ ಲೆವೆಲ್ ಆಫ್ ಡೀಟೇಲಲ್ಲಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಥರ ಇದ್ದಾಗ ನಾವು ಅವ್ರಿಗೆ ಅದನ್ನು ಮೀರಿ ಎನ್ಗ್ರಾಸ್ ಮಾಡೋವಂಥ ಸಿನಿಮಾ ಮಾಡಿದಾಗ್ಲೇ ಅವರು ಅದನ್ನೆಲ್ಲ ಬಿಟ್ಟು ಸಿನಿಮಾ ನೋಡೋದು.
ಹ್ಮ್
Because the magic of cinema is lost ಜನಕ್ಕೆ.
ಹೌದು ಹೌದು ಹೌದು.
ಮತ್ತೆ ಅದನ್ನು ತರಬೇಕು ಅಂತ ಹೇಳಿದ್ರೆ ನಿಮ್ಮ ಕಥೆನೂ ಸ್ಟ್ರಾಂಗ್ ಆಗಿರಬೇಕು, ವಿಜುವಲ್ಸು ಸ್ಟ್ರಾಂಗ್ ಆಗಿರಬೇಕು, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರಬೇಕು.
ಹ್ಮ್
ಅದಿದ್ದಾಗಲೇ ಅವರು ಎಲ್ಲನೂ ಮರೆತು ಮತ್ತೆ ಆ ಮ್ಯಾಜಿಕ್ ಒಳಗಡೆ ಇಮರ್ಸ್ ಆಗ್ತಾರೆ.
ಹ್ಮ್ ಸರಿ, ಆಮೇಲೆ ಇನ್ನೊಂದು ಅದು ಎರಡ್ ಸಾವಿರದ ಇನ್ನೂರ ಒಂಬತ್ತರ ಇಸುವಿಯ ಕಥೆ ಇದು ಅನ್ನೋ ಥರನೂ ಇದೆ ಸರ್. ಇದು ಏನು ಸರ್ ಇದು? ನನಗೆ ನನಗೆ ಎಲ್ಲೋ ಸ್ವಲ್ಪ ಸ್ವಲ್ಪ ಮಾತ್ರ ಮ್ಯಾಟ್ರ್ ಗೊತ್ತಿರೋದು, ಅದನ್ನು ನಿಮ್ಮ ಮಾತುಗಳಿಂದಲೇ ತಿಳ್ಕೊಳ್ಳೋಣ ಅಂತ ಹೇಳಿ ಇದು ಇದ್ರ ಬಗ್ಗೆ ಹೇಳಿ ಸರ್ ದಯವಿಟ್ಟು.
ಸೊ ಅಪ್ರಾಕ್ಸಿಮೇಟ್ಲಿ ಒಂದು ನೂರ ಎಪ್ಪತ್ತೈದು ಇನ್ನೂರು ವರ್ಷದ ಮುಂದೆ ನಡೆಯೋ ಕಥೆ ಇದು.
ಹ್ಮ್ ಹ್ಮ್
ಸೊ ಸ್ಪೆಸಿಫಿಕ್ಲಿ ಆ ಡೇಟ್ ಏನಕ್ಕೆ ಅಂದರೆ ಆ ಪೀರಿ ಆ ಒಂದು ರೇಂಜಲ್ಲಿ ನನಗೆ ಬೇಕಿತ್ತು.
ಹ್ಮ್ ಹ್ಮ್
ಸೊ ಅದನ್ನು ಯೋಚನೆ ಮಾಡಿದಾಗ ನನ್ನ ಮಗಳು ಹುಟ್ಟಿದ್ದು ನೈನ್ತ್ಗೆ, hospital room number nine.
ಹ್ಮ್ ಹ್ಮ್ ಹಾಂ ಹಾಂ
So ಅದಾದಮೇಲಿಂದ ನನಗೆ ಅದೇನೋ ನೈನ್ ಅಂದರೆ ಒಂದು sentiment.
Okay.
So in fact ನಾನು ಕೆ ಸಿ ಸಿಯಲ್ಲಿ ಆಡ್ಬೇಕಾದ್ರೆ ನಂದು jersey number is nine.
ಹಾಂ
So ಆ ಟೈಮ್ ಪೀರಿಯಡಲ್ಲಿ ಬೇಕಿತ್ತಲ್ಲ, so two two zero nine ಅಂತ ಪಿಕ್, ಅಂದರೆ ಅದು ಟೆನ್ನು ಆಗ್ಬೋದಿತ್ತು, ಟ್ವೆಲ್ವ್ ಆಗ್ಬೋದಿತ್ತು, ಬಟ್ ನೈನ್ is because ಅದೊಂದು ನನ್ನ ಮಗಳ ಹುಟ್ಟಿದ ದಿನ ಆಗಿದ್ದರಿಂದ ಆ ಒಂದು ನೈನ್ ಅನ್ನೋದು ಅಲ್ಲಿ ಬಂತು.
ಹಾಂ ಹಾಂ ಫೇವ್ರೇಟ್ ಅಂತ. ಹಾಂ, Super sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.